My precious friend, Nana God wants to fill your life with joy. Nimajivita ananda din da tumba bekiendo sutane. Joy in your heart. Nimarudhya da li And joy providing grain and wine. Dhanya draksha gali da untha gavanta Providing all the blessings in your life. More joy in your heart than providing the things of the world. That joy comes through the Holy Spirit. Yes, He wants you to have the blessings in the world. The blessings of the Lord Holy Spirit coming into you. ಪವಿತ್ರಾತ್ಮನ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಬರುತ್ತಿವೆ ದಟ್ ದ ಗ್ರೇಟರ್ ಜಾಯ್ ಯು ಹೆಚ್ಚಾದ ಆನಂದ ನೀವು ಹೊಂದಬಹುದು ಮೇ ದಿಸ್ ಕಮ್ ಯು ಇನ್ ಜೀಸಸ್ ನಾಮದಲ್ಲಿ ಹಿಂದೆ ಈ ಆಶೀರ್ವಾದ ನಿಮ್ಮ ಮೇಲೆ ಬರಲಿ ಐ ವುಡ್ ಲೈಕ್ ಟು ಶೇರ್ ವಿತ್ ವಂಡರ್ಫುಲ್ ನಿಮ್ಮೊಂದಿಗೆ ಅದ್ಭುತ ಸಾಕ್ಷಿ ಹಂಚಿಕೊಳ್ಳಲು ಬಯಸುತ್ತೇನೆ ಮಿಸ್ಟರ್ ವಿಲ್ಸನ್ ಮೈಥಿಲಿ ಶ್ರೀ ವಿಲ್ಸನ್ ಮತ್ತು ಶ್ರೀಮತಿ ಮೈಥಿಲಿ ಅವರು They had two girl children. From 2004, they were doing a business. But then the business began to falter. They had losses. And Wilson started borrowing. Wife was working with the government she was in a high position but because there was loss in the business she took a loan in her office and sustained the business but later greater losses happened and he left the business ಬಿಟ್ಟು ಹೋದರು ಏನೋ ಒಂದು ಕೆಲಸ ಮಾಡಿಕೊಳ್ಳೋಣ ಎಂದುಕೊಂಡರು ಬಿಕಾಸ್ ದ ವೈಫ್ ಟುಕ್ ಅ ಲೋನ್ ಅಂಡ್ ಶಿ ಕುಡ್ ನಾಟ್ ಪೇ ಬ್ಯಾಕ್ ದ ಲೋನ್ ಶಿ ದ ಜಾಬ್ ಆಲ್ಸೋ ಪತ್ನಿ ಸಾಲ ತೆಗೆದುಕೊಂಡು ಮರುಪಾವತಿ ಮಾಡದೆ ಇರುವುದಕ್ಕೆ ಸರಕಾರಿ ಕೆಲಸವನ್ನು ಕೂಡ ಕಳೆದುಕೊಂಡಳು ದಿ ಕೇಮ್ ಟು ದ ದೋಸ್ಟ್ ಲೆವೆಲ್ ಆಫ್ ದಿ ಅವರು ತಮ್ಮ ಜೀವಿತದ ಹೀನ ಸ್ಥಿತಿಗೆ ಬಂದರು ಬೋತ್ ಆಫ್ ಅಲಾಂಗ್ ವಿತ್ ನಾಟ್ ಈವನ್ ಫುಡ್ ಟು ಈ ಅವರಿಬ್ಬರು ಅವರಿಬ್ಬರು ಮಕ್ಕಳೊಂದಿಗೆ ಅವರಿಗೆ ಊಟ ಮಾಡುವುದು ಗತಿ ಇರಲಿಲ್ಲ ಪೀಪಲ್ ಹು ಗೇವ್ ದ ಲೋನ್ ಆಲ್ಸೋ ವೇರ್ ಆಫ್ಟರ್ ದ ಸಾಲ ಕೊಟ್ಟಂತ ಜನರು ಕೂಡ ಅವರ ಹಿಂದೆಯೇ ಇದ್ದರು ದೇ ವುಡ್ ಲಾಕ್ ಹೋಮ್ ಫ್ರಮ್ ಔಟ್ಸೈಡ್

ಅವರಲ್ಲಿದ್ದ ಅಲ್ಪ ಸ್ವಲ್ಪ ಹಣದಿಂದ ಅವರ ಇಬ್ಬರು ಮಕ್ಕಳನ್ನು ಅವರು ಏಸು ಕರೆಯುತ್ತಾನೆ ಯುವ ಪಾಲುದಾರರಾಗಿ ಮಾಡಿದರು ಅಟ್ ದ ಸೇಮ್ ಡೇ ಮಿಸ್ಟರ್ Call from somebody. And the man said, We have 15,000 rupees which has to be given to you. Come and collect it. As this family gave to Jesus first in the midst of the great debt. Immediately, God showed a sign and gave them 15,000 rupees straight away. Oh, they were so happy and so glad. After that, the husband got a job. ಅದಾದ ನಂತರ ಪತಿಯು ಒಂದು ಉದ್ಯೋಗ ಪತ್ನಿ ಕೂಡ ಸರ್ಕಾರಿ ಕೆಲಸ ನಷ್ಟ ತಿರುಗಿ ಪಡೆದುಕೊಂಡಳು ಟುಡೇ ದೇ ಆರ್ ಸೋ ಸೆಕ್ಯೂರ್ ಇಂದು ಅವರು ಬಹಳ ಸುರಕ್ಷಿತವಾಗಿದ್ದಾರೆ ಹಿರಿಯ ಮಗಳಿಗೆ ಮದುವೆಯಾಯಿತು ಅವಳು ಮತ್ತು ಅವಳ ಪತಿ ಚೆನ್ನೈಯಲ್ಲಿ ನೆಲೆಗೊಂಡು ಉದ್ಯೋಗದಲ್ಲಿದ್ದಾರೆ ಸೆಕೆಂಡ್ ಡಾಟರ್ ಗಾಟ್ ಮ್ಯಾರಿಡ್ ಸೆಟಲ್ಡ್ ಇನ್ ದುಬಾಯ್ ಎರಡನೇ ಮಗಳಿಗೂ ಕೂಡ ಮದುವೆ ಆಗಿ ಆಕೆ ದುಬೈಯಲ್ಲಿ ನೆಲೆಗೊಂಡಿದ್ದಾಳೆ ಅವರ ಜೀವಿತದಲ್ಲಿ ದೇವರು ಆನಂದ ಅನುಗ್ರಹಿಸಿದ ಅವರ ಕಷ್ಟಗಳ ಮೂಲಕವಾಗಿ ಯೇಸುವನ್ನು ಕಂಡುಕೊಂಡಿದ್ದಕ್ಕಾಗಿ ಹೆಚ್ಚಾದ ಆನಂದ ಅವರಿಗೆ ಉಂಟಾಯಿತು ದ ಸೇಮ್ ಜೀಸಸ್ ವಿಲ್ ಹೆಲ್ಪ್ ಯು ಅವರೇ ನಿಮಗೆ ಸಹಾಯ ಮಾಡುವರು ಹಿಂ ಸೂಪರ್ ಥ್ರೂ ಹಿಸ್ ಪಾವರ್ಟಿ ಯು ಬಿ ಮೇಡ್ ರಿಚ್ ಆತನು ಬಡವನಾದನು ಆತನ ಬಡತನದ ಬಡತನದ ಮೂಲಕವಾಗಿ ನಾನು ಐಶ್ವರ್ಯವಂತರಾಗಬಹುದು ಯೇಸು ಮೂಲಕ ಹಾದು ಹೋದನು ಇಸ್ ದ ಕಿಂಗ್ ಆಫ್ ಕಿಂಗ್ಸ್ ಇಂದು ರಾಜ್ಯಾದಿ ರಾಜನಾಗಿದ್ದಾನೆ ಓಲಿ ಔಟ್ ಆಫ್ ಫೈನಾನ್ಷಿಯಲ್ ಟ್ರಬಲ್ ನಿಮ್ಮ ಎಲ್ಲ ಬಡತನ ಆರ್ಥಿಕ ಸಮಸ್ಯೆಗಳಿಂದ ಹೊರಗೆ ತರುವನು ಈ ವಿಲ್ ಡೂ ಇಟ್ ಫಾರ್ ಯು ನಿಮಗೋಸ್ಕರ ಮಾಡುವನು ಟ್ರಸ್ಟ್ ಇನ್ ಜೀಸ್ ನಂಬಿಕೆ ಇಡಿರಿ ಲಿ ಕರ್ತನಾದ ಏಸುವೆ ಲುಕ್ ದ ಅದರಿಂಗ್ ಫಿನಾನ್ಶಿಯಲ್ ಟ್ರಬಲ್ಸ್ ಆಫ್ ಯೋರ್ ಚಿಲ್ಡ್ರನ್ ನಿನ್ನ ಮಕ್ಕಳ ಆರ್ಥಿಕ ಕಷ್ಟಗಳನ್ನು ನೋಡು ಕರ್ತನೆ ಅವರಿಗೆ ಬಿಡುಗಡೆ ಮಾಡು ಬಿಡುಗಡೆ ಮಾಡು ಎಸ್ ದಿಕಮ್ Partners with Jesus calls to bring blessings to others, give them hundred times back. Bless Lord. the children as they are young partners with you. Give them a wonderful education, wonderful nature, godly nature. ಅವರಿಗೆ ಅದ್ಭುತವಾದ ದೈವಿಕ ಸ್ವಭಾವ ಕೊಡು ಬ್ಲೆಸ್ ದ ಚಿಲ್ಡ್ರನ್ ಗೆದ್ದ ಮ್ಯಾರಿಡ್ ಇನ್ ಜೀಸಸ್ ನೈ ಮಕ್ಕಳನ್ನು ಆಶೀರ್ವದಿಸು ಮತ್ತು ಅವರಿಗೆ ಮದುವೆಯಾಗಲಿ ಯೇಸುವಿನ ನಾಮದಲ್ಲಿ ವಾಟ್ ಎವರ್ ಮಣಿ ದೇ ಹವ್ ಲಾಸ್ಟ್ ಲೆಟ್ ಇಟ್ ಕಮ್ ಬ್ಯಾಕ್ ಟು ದಮ್ ಇನ್ ಜೀಸಸ್ ನೈ ಯಾವ ಹಣ ಅವರು ಕಳೆದುಕೊಂಡಿದ್ದಾರೋ ಯೇಸುವಿನ ನಾಮದಲ್ಲಿ ಅದು ಹಿಂದಕ್ಕೆ ಬರಲಿ ಲೆಟ್ ದಮ್ ಹ್ಯಾವ್ ಜಾಬ್ಸ್ ಇನ್ ಜೀಸಸ್ ನೈ ಯೇಸುವಿನ ನಾಮದಲ್ಲಿ ಅವರು ಉದ್ಯೋಗ ಹೊಂದಲಿ ಲೆಟ್ ಇಟ್ ಕಮ್ ಟು ದಮ್ ಇನ್ ದ ನೇಮ್ ಜೀಸಸ್ ಇಮ್ಮಿಡಿಯೆಟ್ಲಿ ಏಸುವಿನ ನಾಮದಲ್ಲಿ ತಕ್ಷಣವಾಗಿ ಅದವರಿಗೆ ದೊರೆಯಲಿ ಫಾದರ್ ಅವರಿಗೆ ಬಿಡುಗಡೆ ಮಾಡು ಗಿವ್ ದಮ್ ಬ್ಯಾಕ್ ಲಾಸ್ಟ್ ಅವರು ಕಳೆದುಕೊಂಡದೆಲ್ಲವನ್ನು ಅವರಿಗೆ ಹಿಂತಿರುಗಿ ಕೊಡು ಲಾರ್ಡ್ ಈ ಆಶೀರ್ವಾದಕ್ಕಾಗಿ ಒಂದೇ ಕರ್ತನೆ ಜಾಯ್ ಹ್ಯಾಪಿನೆಸ್ ಪ್ರಾಸ್ಪರಿಟಿ ಇನ್ ದಿಯರ್ ಹೋಮ್ ಅವರ ಮನೆಯಲ್ಲಿ ಸಮಾಧಾನ ಆನಂದ ಸಮೃದ್ಧಿ ಸಂತೋಷ ಹೊಂದಲಿ ಮೋರ್ ದನ್ ಎವ್ರಿಥಿಂಗ್ ಲೆಟ್ ದಮ್ ಹ್ಯಾವ್ ಯು ಹೋಲಿ ಎಟ್ ಪವಿತ್ರಾತ್ಮನೆ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ನಿನ್ನೇ ಅವರು ಹೊಂದಲಿ ಸ್ಪಿರಿಟ್ ಪವಿತ್ರಾತ್ಮನ ಆನಂದ ಹೊಂದಲಿ ಯು ವಂದನೆಗಳು ಕರ್ತನೆ ಜೀಸಸ್ ನಾಮದಲ್ಲಿ ಫ್ರೆಂಡ್ ನನ್ನ ಸ್ನೇಹಿತನೇ ಫ್ಯಾಮಿಲಿ ಫ್ಯಾಮಿಲಿ ಇನ್ ದ ಪ್ಲಾನ್ ಆಫ್ ಜೀಸಸ್ ಇಂದೆಯೇ ಏಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ನಿಮ್ಮನ್ನು ಸೇರಿಕೊಳ್ಳಿರಿ ಎನ್ರೋಲ್ ಯುವರ್ ಚಿಲ್ಡ್ರನ್ ಇನ್ ದ ಯಂಗ್ ಪಾರ್ಟ್ನರ್ಸ್ ಪ್ಲಾನ್ ನಿಮ್ಮ ಮಕ್ಕಳನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಅವರನ್ನು ಸೇರಿಸಿರಿ ಯು ಕ್ಯಾನ್ ಎನ್ರೋಲ್ ಅಟ್ ದ ಜೀಸಸ್ ಕಾಲ್ಸ್ ಪ್ರೇಯರ್ ಟವರ್ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಅದನ್ನು ನೀವು ಮಾಡಬಹುದು ಆರ್ ಥ್ರೂ ದ ವೆಬ್ಸೈಟ್ ಆಫ್ ಜೀಸಸ್ ಕಾಲ್ಸ್ ಅಥವಾ ಏಸು ಕರೆಯುತ್ತಾನೆ ವೆಬ್ಸೈಟ್ ಮೂಲಕ ಅದನ್ನು ಮಾಡಬಹುದು ಆರ್ ಕಾಲ್ ದಿಸ್ ನಂಬರ್ ಅಥವಾ ಈ ಸಂಖ್ಯೆಗೆ ಕರೆ ಮಾಡಿರಿ Unite your family, unite your children with Jesus. And through your support, you'll be blessing millions of people whom we serve free of charge. Lacks of people receive miracles, comfort, and healing through the